ಗೋಣಿಕೊಪ್ಪಲುವಿನಲ್ಲಿ ಶಿವಾಜಿ ಯುವ ಸೇನೆಯ ವತಿಯಿಂದ ರಕ್ತದಾನ ಶಿಬಿರ. ರಕ್ತದಾನ ಮಾಡಿದ ನೂರಾರು ಯುವಕರು. ಕಳೆದ ಮೂರು ವರ್ಷಗಳಿಂದ ಸಮಾಜಮುಖಿ ಕೆಲಸದಲ್ಲಿ ತೊಡಗಿಸಿಕೊಂಡಿರುವ ಶಿವಾಜಿ ಸೇನೆ ಎಲ್ಎನ್ ಅಣ್ಣಪ್ಪ ಮುಂದಾಳತ್ವದಲ್ಲಿ ಜರುಗಿದ ಕಾರ್ಯಕ್ರಮದಲ್ಲಿ ಆಡಳಿತ ಮಂಡಳಿಯ ಪದಾಧಿಕಾರಿಗಳ ಉಪಸ್ಥಿತಿ. ನಗರದ ಉಮಾಮಹೇಶ್ವರಿ ದೇವಾಲಯ ಸಭಾಂಗಣದಲ್ಲಿ ಜರುಗಿದ ಕಾರ್ಯಕ್ರಮ ಪ್ರತಿಷ್ಠಿತ ಎಲ್ಎಂಸಿ ವೈದ್ಯರಾದ ಡಾಕ್ಟರ್ ಅಮೃತ್ ನಾಣಯ್ಯ ಅವರಿಂದ ಕಾರ್ಯಕ್ರಮಕ್ಕೆ ಚಾಲನೆ. ಜಿಲ್ಲಾ ರಕ್ತನಿಧಿ ಮುಖ್ಯಸ್ಥರಾದ ಡಾಕ್ಟರ್ ಕರುಂಬಯ್ಯ ಸೇರಿದಂತೆ ಗಣ್ಯರ ಉಪಸ್ಥಿತಿ. ಶಿವಾಜಿ ಯುವ ಸೇನೆಯ ಕಾರ್ಯಕ್ಕೆ ನಾಗರಿಕರ ವ್ಯಾಪಕ ಪ್ರಶಂಸೆ.
ನಾವು ಆಕ್ಸೆಸಿಬಲ್ ಅಫೋರ್ಡೆಬಲ್ ಹೆಲ್ತ್ ಕೇರ್ ನಾವು ಸೃಷ್ಟಿ ಮಾಡೋದು ನಮ್ಮೆಲ್ಲರದು ಕರ್ತವ್ಯ. So that is why I always tell we need to have a private, public and a government participation to make sure health care, quality health care is accessible to all. ಇದನ್ನು ನಾವು ಮಾಡಲೇಬೇಕಾಗುತ್ತೆ. ಆ ಒಂದು ಇದರಲ್ಲಿ ನಾವು ಇವತ್ತೊಂದು ಸುಂದರವಾದ ಕಾರ್ಯಕ್ರಮವನ್ನು ನೀವು ಇದು ಮಾಡಿದ್ದೀರಾ. ನಮ್ಮ ಹೇಳಬೇಕು ಅಂತ ಹೇಳಿದ್ರೆ ಬ್ಲಡ್ ತುಂಬ ಇಂಪಾರ್ಟೆಂಟು. ಅದೇ ನಾನು ಡಾಕ್ಟರ್ ಕರ್ಮಯ್ಯ ಅವರೊಟ್ಟಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೆ. ನಮ್ಮ ಗೌರ್ಮೆಂಟಲ್ಲಿ ಇವಾಗ ಎಲ್ಲ ಥರ ಸೌಲಭ್ಯತೆ ಇದೆ. ಇಲ್ಲಿ ಗೋ ಇದು ವಿರಾಜ್ಪೇಟ್ ಆಗಲಿ, ನಮ್ಮದು ಗೋಣಿಕೊಪ್ಪದಲ್ಲಾಗಲಿ ಬ್ಲಡ್ ಸ್ಟೋರೇಜ್ ಯೂನಿಟ್ಗಳು ಆವಾಗಲೇ ಎಲ್ಲ ಇನ್ ಪ್ರೋಸೆಸ್ ಹಾಕಿದ್ದಾರೆ. ಇದನ್ನೂ ನಮಗೆ ಪ್ರೈವೇಟ್ನವ್ರಿಗೆ, ಜನಕ್ಕೆ ಆಕ್ಸೆಸಿಬಲ್ ಮಾಡಬೇಕು. ಅದಕ್ಕೆ ನಮಗೆ ಯಾವ ಯಾವುದೇ ಪೇಷಂಟ್ಗೂ ಅದು ಒಂದು ಬ್ಲಡ್ ಬೇಕು ಅಂತ ಹೇಳಿದ್ರೆ ನಾವು ಅದನ್ನ ಪಟ್ನೆ ಹೋಗ್ಬಿಟ್ಟು ಅದನ್ನ accessible, it should be accessible for all. ಇದಕ್ಕೊಂದು ಸಿಸ್ಟಮ್ ಕ್ರಿಯೇಟ್ ಮಾಡಬೇಕು ಅಂತ ನಂದು ಒಂದು ಮನವಿ ಇಡ್ತಾ, ನಮ್ಮದು ಬ್ಲಡ್ ಬ್ಯಾಂಕ್ದು ಮೇನ್ ಇನ್ಚಾರ್ಜ್ ಮಡಿಕೇರಿ ಇವ್ರದ್ದು ಕರ್ಮಯ್ಯ ಡಾಕ್ಟರ್ ಅವ್ರು ಇಲ್ಲೇ ಇದ್ದಾರೆ. ಇದನ್ನ ಹಾಗೆ ಎಲ್ಲ ಪೊಲಿಟಿಕಲ್ ಲೀಡರ್ಸ್ ಆಗಲಿ, ನಿಮ್ಮ ಸಂಸ್ಥೆ ಆರ್ಗನೈಸೇಷನ್ಸ್ ಎಲ್ಲ ನಾವು ಒಂದು ಒಟ್ಟು ಸೇರಿ ಬ್ಲಡ್ ನಮಗೆ ಗೋಣಿಕೊಪ್ಪ ಅಥವಾ ವಿರಾಜ್ಪೇಟಲ್ಲಿ ನಮ್ಮ ಸೌತ್ ಕೂರ್ಗ್ ಜನಕ್ಕೆ ನಮ್ಗೇನಾರು ಒಂದು ಬೇಕು ಅಂತ ಹೇಳಿದ್ರೆ ಟಕ್ಕಂತ ಅವೈಲೇಬಲ್ ಇರೋ ಒಂದು ಸೌ ಸೌಲಭ್ಯತೆ ಮಾಡಬೇಕು ಅಂತ ಕೋರ್ಕೊಳ್ತಾ ನನ್ನೊಂದು ಎರಡು ಮಾತನ್ನ ಮುಗಿಸ್ತೀನಿ. Thank you. Organise ಮಾಡಿರುವ ಶಿವಾಜಿ ಯುವ ಸಂಸ್ಥೆಯ ಎಲ್ಲ ಕಾರ್ಯಕರ್ತರೇ, ಅಧ್ಯಕ್ಷರೇ, ಎಲ್ಲರಿಗೂ ನಂದು ನಮಸ್ಕಾರಗಳು.
ನಾವು ಈ ಹೆಲ್ತ್ ಕೇರ್ ಅಥವಾ ಈ ಆ, ಆರೋಗ್ಯದ ವಿಷಯ ಬರಬೇಕಾದ್ರೆ ಅದೊಂದು ತುಂಬ ಸೆನ್ಸಿಟಿವ್ ಇಶ್ಯೂ. ನಾನು ಏನಕ್ಕೆ ಈ ಮಾತನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನಾವೆಲ್ಲ ದಿನನಿತ್ಯ ಇದರಲ್ಲಿ ನೋಡ್ತಾ ಇರ್ತೀವಿ. ನಾವು ಒಂದು ಹೆಲ್ತ್ ಕೇರ್ ಅಂತ ಹೇಳಬೇಕಾದ್ರೆ it is very very sensitive. ಅದು health care is always associated with ನಮ್ಮದು ಹಣಕಾಸು. ಸೊ ಹಣಕಾಸಿಗೂ ಹೆಲ್ತ್ ಕೇರ್ಗೂ ಇಂಡಿಯಾದಲ್ಲಿ it is been the how to bridge the gap is a very important thing. ಇವಾಗ ಅದು ಹೆಲ್ತ್ ಕೇರ್ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ನಮಗೆಲ್ಲ ಒಂದು ಸ್ಟ್ಯಾಟಿಸ್ಟಿಕ್ಸ್ ಗೊತ್ತಿರಬೇಕು. ಇಂಡಿಯಾದಲ್ಲಿ ಬರೀ ಹದಿನೆಂಟು percent of the health care is taken care by the government. Other twelve percent is taken care by corporates, whereas seventy percent of India's health care is taken by small private hospitals, nursing homes and private hospitals. ಇವಾಗ ಈ ಥರ ಪರಿಸ್ಥಿತಿಯಲ್ಲಿ ಇರಬೇಕಾದ್ರೆ ಒಂದು ಅಡ್ವಾಂಟೇಜ್ ಏನು ಅಂತ ಹೇಳಿದ್ರೆ, health care becomes accessible to all. ಇವಾಗ ನೀವು ಯಾವುದೇ ಯು ಕೆ ಅಲ್ಲಿ ಹೋಗಲಿ, ಯು ಎಸ್ಗೆ ಹೋಗಲಿ, ಒಂದು ಸ್ಪೆಷಲಿಸ್ಟ್ನ ನಿಮಗೆ ಕನ್ಸಲ್ಟ್ ಮಾಡಬೇಕು ಅಂತ ಹೇಳಿದ್ರೆ ಸೀದಾ ಅಪಾಯಿಂಟ್ಮೆಂಟ್ ತಗೊಂಡು ಹೋಗೋಕ್ಕೆ ಬರಲ್ಲ. ಮಿನಿಮಮ್ ನಿಮಗೆ three to four months waiting period ಇರುತ್ತೆ. Surgeries gets postpone for years. So ಆ ಥರ ಒಂದು ಪರಿಸ್ಥಿತಿ ಇರಬೇಕಾದ್ರೆ ಇಂಡಿಯಾದಲ್ಲಿ ನಮಗೆ health care is very accessible. ಇದೊಂದು ವಿಷಯಕ್ಕೆ ನಾವೆಲ್ಲರೂ ತುಂಬ ಖುಷಿ ಪಡಬೇಕಾದಂಥ ವಿಷಯ. ಹಾಗೆ ನಾನು ಸೆನ್ಸಿಟಿವ್ ಅಂತ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ನೀವೊಂದು ಆಲೋಚನೆ ಮಾಡಿ. ಇವಾಗ ಅಕಸ್ಮಾತ್ ನಾವು ಒಂದು ಫೈವ್ ಸ್ಟಾರ್ ಹೋಟೆಲ್ಗೆ ನಮ್ಮ ಮಕ್ ಮಕ್ಕಳನ್ನ ಕರ್ಕೊಂಡು ಹೋಗ್ತೀವಿ. ದುಡ್ಡಿದ್ರೆ ಹೋಗ್ತೀವಿ, ದುಡ್ಡಿಲ್ಲ ಅಂದರೆ ಹೋಗಲ್ಲ. ಒಂದು ದೊಡ್ಡ ಕಾರ್ ಇದ್ದರೆ ಮರ್ಸಿಡೀಸ್ ಬೆನ್ಸ್ ತಗೊಳ್ಬೇಕು, ದುಡ್ಡಿದ್ರೆ ತಗೊಳ್ತೀವಿ, ದುಡ್ಡಿಲ್ಲ ಅಂದರೆ ನಾವು ತಗೊಳ್ಳಲ್ಲ. ಮನ್ಸಿಗೆ ಸ್ವಲ್ಪ ಬೇಜಾರಾಗುತ್ತೆ, ಆದರೆ ಪರವಾಗಿಲ್ಲ. ಎಜುಕೇಷನ್ಗೆ ಬಂದಾಗ ಈಕ್ವೇಷನ್ ಸ್ವಲ್ಪ ಚೇಂಜ್ ಆಗುತ್ತೆ. ನಮ್ಮ ಮಕ್ಕಳನ್ನ ಒಳ್ಳೆ ಕಾಲೇಜ್ಗೆ ಕಾಸಿಲ್ಲದೆ ಕಳಿಸ್ ಆಗಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಇನ್ನೂ ಜಾಸ್ತಿ ಬೇಜಾರಾಗುತ್ತೆ. ಆದರೆ ಇವಾಗ ಹೆಲ್ತ್ ಕೇರ್ಗೆ ಬಂದಾಗ ನಮ್ಮ ಮಕ್ಕಳನ್ನ, ನಮ್ಮ ತಂದೆ ತಾಯಿಗಳನ್ನ ನಮಗೆ ದುಡ್ಡಿಲ್ಲದೆ ಒಳ್ಳೆ ಹೆಲ್ತ್ ಕೇರ್ ಕೊಡೋಕ್ಕಾಗಲ್ಲ ಅಂದರೆ ಅವತ್ತು ಈಕ್ವೇಷನ್ ಸೇಮ್ ಇರಲ್ಲ. Equations will be very different. ಒಬ್ಬ ಮನುಷ್ಯ ಅವನ ಮಾನವೀಯತೆಯನ್ನು ಕಳ್ಕೊಳ್ತಾನೆ, ಅವನು ಯಾವುದೇ ಹಂತಕ್ಕೂ ಇಳಿಯೋಕ್ಕೆ ರೆಡಿ ಆಗ್ತಾನೆ. ಸೊ
ಏರಿಯಾದಲ್ಲಿ ನಮಗೆ ತಕ್ಷಣಕ್ಕೆ ರಕ್ತ ಸಿಗುವಂತಾಗಬೇಕು ಅಂತ ಕೇಳಿದರು. ನಾನು ಅದಕ್ಕೆ ನಮ್ಮ ನಮ್ಮ ಬ್ಲಡ್ ಸ್ಟೋರೇಜ್ ಸೆಂಟರ್ ಇವಾಗ ಆಲ್ರೆಡಿ ಇದೆ. ಅದು ಸಾಮಾನ್ಯವಾಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಳಸ್ಕೊಳ್ತಾ ಇದ್ದಾರೆ. ಅದು ಪ್ರೈವೇಟ್ ಆಸ್ಪತ್ರೆಗೂ ಕೂಡ ಅದನ್ನು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡುವ. ಖಂಡಿತವಾಗಲೂ ಅದು ಪೇಷಂಟ್ ಯಾರೇ ಇರಲಿ, ಗೌರ್ಮೆಂಟ್ ಹಾಸ್ಪಿಟ್ಲ್ ಇರಲಿ, ಪ್ರೈವೇಟ್ ಹಾಸ್ಪಿಟ್ಲ್ ಇರಲಿ, ನಾವು ಪೇಷಂಟ್ಗೆ ಅಗತ್ಯ ಇರುವಾಗ ಜೀವ ಉಳಿಸುವಂಥ ಒಂದು ಕಾರ್ಯವನ್ನು ಮಾಡಲೇಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ರಕ್ತವನ್ನು ಈ ಕಡೆಗೆ ಸ್ಟೋರೇಜ್ ಸೆಂಟ್ರಿಗೆ ಕಳಿಸಲಿಕ್ಕೆ ನಾನು ಸಂಬಂಧಪಟ್ಟ ವೈದ್ಯಾಧಿಕಾರಿಗಳು ಯಾರು ಇದ್ದಾರೆ ಅವರ ಜೊತೆ ಚರ್ಚಿಸಿ ಎಷ್ಟು ಅಗತ್ಯ ಇದೆಯೋ ಅಷ್ಟನ್ನು ಕಳಿಸಿಕೊಡುವಂಥ ವ್ಯವಸ್ಥೆಯನ್ನು ಮಾಡ್ಬೋದು, ಖಂಡಿತವಾಗಲೂ ಮಾಡುವ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಇಂದು ರಕ್ತದಾನ ಯಾರ್ಯಾರಿಗೆ ಅರ್ಹತೆ ಇದೆ ರಕ್ತದಾನಿಗಳು ಇಂತಹ ಸಂದರ್ಭ ಸಮಯಾವಕಾಶ ಸಿಕ್ಕಿದಾಗ ನಾವು ನಿರಂತರವಾಗಿ ಜಿಲ್ಲಾದ್ಯಂತ ರಕ್ತದಾನ ಶಿಬಿರಗಳನ್ನು ಹಮ್ಮಿಕೊಳ್ತಾ ಇರ್ತೇವೆ ಪ್ರತಿ ಊರುಗಳಲ್ಲೂ ಕೂಡ. ಕನಿಷ್ಠ ಈಗ ಗೋಣಿಕೊಪ್ಪದಲ್ಲಿ ಹೋದ ವಾರ ತಾನೇ ನಾವು ಒಂದು ಶಿಬಿರವನ್ನು ಮಾಡಿದ್ವಿ. ಅದೇ ರೀತಿ ವಿರಾಜಪೇಟೆ ಜಿಲ್ಲಾದ್ಯಂತ ಮಾಡ್ತಾ ಇರ್ತೇವೆ. ಅರ್ಹತೆ ಇರುವಂಥ ಎಲ್ಲ ಆರೋಗ್ಯವಂತ ವ್ಯಕ್ತಿಗಳು ಮುಂದೆ ಬಂದು ಸಮಯ ಸಿಕ್ಕಿದಾಗ ಕನಿಷ್ಠ ವರ್ಷಕ್ಕೆ ಒಂದೆರಡು ಬಾರಿ ರಕ್ತವನ್ನು ದಾನ ಮಾಡಿ ಯಾರ್ದೋ ಒಂದು ಜೀವ ಉಳಿಯುತ್ತೆ. ಒಂದು ಸಲ ನೀವು ರಕ್ತದಾನ ಮಾಡಿದರೆ ಕನಿಷ್ಠ ಮೂರು ರೋಗಿಗಳ ಜೀವ ಉಳಿಯುತ್ತೆ. ನಾವು ಈ ಬೇರೆ ಬೇರೆ ಕಾಂಪೊನೆಂಟ್ಗಳನ್ನು ಪ್ಲೇಟ್ಲೆಟ್ ಒಂದು ರೋಗಿಗೆ ಕೊಟ್ಟರೆ ಕೆಂಪು ರಕ್ತ ಕಣ ಇನ್ನೊಂದು ರೋಗಿಗೆ ಕೊಡ್ತೀವಿ, ಪ್ಲಾಸ್ಮಾ ಇನ್ನೊಂದು ರೋಗಿಗೆ ಕೊಡ್ತೀವಿ. ಹಾಗಾಗಿ ಒಂದು ಸಲ ರಕ್ತದಾನ ಮಾಡಿದರೆ ಕನಿಷ್ಠ ಮೂರು ರೋಗಿಗಳ ಜೀವವನ್ನು ಉಳಿಸುವಲ್ಲಿ ನೀವು ನಮ್ಮ ಜೊತೆ ಕೈ ಜೋಡಿಸ್ತೀರಾ. ಅಷ್ಟೇ ಮಾ ಅಷ್ಟು ಮಾತ್ರ ಅಲ್ಲ, ನಿಮ್ಮ ಆರೋಗ್ಯ ಕೂಡ ವೃದ್ಧಿಸುತ್ತೆ. ಕನಿಷ್ಠ ಒಂದೆರಡು ಬಾರಿ ವರ್ಷಕ್ಕೆ ಕೊಟ್ಟರೆ ನಿಮ್ಮ ರಕ್ತ ಕೂಡ ಹೊಸ ರಕ್ತ ಉತ್ಪತ್ತಿ ಆಗ್ತದೆ, ಕೊಬ್ಬಿನಾಂಶ ಕಡಿಮೆ ಆಗ್ತದೆ, ಹೃದಯ ಸಂಬಂಧಿ ಕಾಯಿಲೆ ತಡೆಗಟ್ಟುವಲ್ಲಿ ಸಹಕಾರಿಯಾಗುತ್ತೆ. ಸಾಕಷ್ಟು ಒಂದು ಪ್ರಯೋಜನ ಕೂಡ ದಾನಿಗೂ ಕೂಡ ಇದೆ. ಹಾಗಾಗಿ ರೋಗಿಗಳ ಜೀವವನ್ನು ಉಳಿಸಿ ನಿಮ್ಮ ಆರೋಗ್ಯವನ್ನು ಕೂಡ ಉತ್ತಮಪಡಿಸ್ಕೊಳ್ಬೇಕು ಅಂತ ಹೇಳ್ತಾ ಇಂಥ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಇನ್ನು ಮುಂದೆ ಕೂಡ ಮಾಡ್ತಾ ಹೋಗಬೇಕು ಅಂತ ಮತ್ತೊಮ್ಮೆ ನಾನು ಶಿವಾಜಿ ಯುವಸೇನೆಯವರಿಗೆ ಮನವಿ ಮಾಡ್ತಾ, ಇತರ ಯಾರೇ ಸಂಘ ಸಂಸ್ಥೆಗಳು ಅವರು ಇಲ್ಲಿದ್ದರೂ ಕೂಡ ಅವರವರ ಸಂಘ ಸಂಸ್ಥೆಗಳಿಂದ ಒಂದೊಂದು ಶಿಬಿರವನ್ನು ವರ್ಷಕ್ಕೆ ಮಾಡಿದ್ರೆ ನಮಗೆ ಈ ಬೇಡಿಕೆಯನ್ನು ಪೂರೈಕೆ ಮಾಡಲಿಕ್ಕೆ ಸಹಕಾರಿಯಾಗುತ್ತೆ ಅಂತ ಹೇಳ್ತಾ, ಆಗಮಿಸಿರುವಂಥ ಎಲ್ಲ ರಕ್ತ ದಾನಿಗಳೇ ಹಾಗೂ ಬಂಧು ಮಿತ್ರರೇ, ಶಿವಾಜಿ ಯುವಸೇನಾ ವತಿಯಿಂದ ಒಂದು ಒಳ್ಳೆಯ ಕಾರ್ಯಕ್ರಮ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿರೋದಕ್ಕೆ ಮೊದಲನೇದಾಗಿ ನಾನು ಯುವಸೇನೆಗೆ ಒಂದು ಅಭಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ನಮಗೆ ನಿರಂತರವಾಗಿ ಈ ಒಂದು ರಕ್ತದ ರಕ್ತದಾನ ಶಿಬಿರಗಳು ಬೇಕಾಗಿರೋದ್ರಿಂದ ಇದೇ ರೀತಿ ಹೆಚ್ಚು ಹೆಚ್ಚು ಸಂಘ ಸಂಸ್ಥೆಗಳು ಮುಂದೆ ಬಂದು ಇಂತಹ ಶಿಬಿರಗಳನ್ನು ವರ್ಷಕ್ಕೆ ಒಂದೆರಡು ಬಾರಿ ಮಾಡಿದರೆ ನಮಗೆ ಈ ಒಂದು ಹೆಚ್ಚುತ್ತಾ ಇರುವಂಥ ರಕ್ತದ ಬೇಡಿಕೆಯನ್ನು ಪೂರೈಕೆ ಮಾಡಲಿಕ್ಕೆ ತುಂಬ ಅನುಕೂಲ ಆಗ್ತದೆ. ಅದೇ ನಿಟ್ಟಿನಲ್ಲಿ ಬಹುಶಃ ಇದು ಶಿವಾಜಿ ಯುವಸೇನೆಯಿಂದ ನನಗೆ ಗೊತ್ತಿರೋ ಹಾಗೆ ಮೊದಲನೆಯ ಒಂದು ರಕ್ತದಾನ ಶಿಬಿರ ಅಂತ ಅಂದ್ಕೊಂಡಿದ್ದೇನೆ. ಇದು ಮುಂದುವರಿಬೇಕು. ಇಂತಹ ಶಿಬಿರಗಳು ನೀವು ಕನಿಷ್ಠ ವರ್ಷಕ್ಕೆ ಒಂದೆರಡು ಬಾರಿ ನಿಮ್ಮ ಬೇರೆ ಯಾವುದಾದ್ರೂ ಕಾರ್ಯಕ್ರಮಗಳ ಜೊತೆ ಕ್ಲಬ್ ಮಾಡಿಕೊಂಡು ರಕ್ತದಾನ ಶಿಬಿರವನ್ನು ಮಾಡ್ಬೋದು. ಯಾಕೆಂತಂದರೆ ಮಾಹಿತಿ ನಿಮಗಿದ್ದರೆ ನೀವು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಬೋದು. ಯಾಕೆಂದರೆ ನಮಗೆ ಬೇಡಿಕೆ ಈಗ ಹೆಚ್ಚಾಗ್ತಾ ಇದೆ. ನಮ್ಮ ಜಿಲ್ಲಾಸ್ಪತ್ರೆ ದೊಡ್ಡದಾಗ್ತಾ ಇದ್ದ ಹಾಗೇ ರೋಗಿಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ನೆರೆ ಜಿಲ್ಲೆಗಳಿಂದ ಕೂಡ ನಮ್ಮಲ್ಲಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ರೋಗಿಗಳು ಈಗ ಬರ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ರಕ್ತದ ಬೇಡಿಕೆ ಕೂಡ ಹೆಚ್ಚುತ್ತಾ ಹೋಗ್ತಾ ಇದೆ. ಆ ನಿಟ್ಟಿನಲ್ಲಿ ನಮಗೆ ಹೆಚ್ಚಿನ ರಕ್ತದಾನ ಶಿಬಿರಗಳ ಅವಶ್ಯಕತೆ ಕೂಡ ಎದ್ದು ಕಾಣ್ತಾ ಇದೆ.
ಅದಲ್ಲದೆ ನಿಮಗೆ ಇತ್ತೀಚಿನ ದಿನಗಳಲ್ಲಿ ನಿಮಗೆ ಗೊತ್ತಿದೆ, ಡೆಂಗಿ ಒಂದು ಜ್ವರದಿಂದ ವ್ಯಾಪಕವಾಗಿ ಏನು ಹರಡಿ ಈಗ ಇತ್ತೀಚೆಗಷ್ಟೇ ಸ್ವಲ್ಪ ತಣ್ಣಗಾಗ್ತಾ ಇದೆ. ಒಂದು ಎರಡು ಮೂರು ತಿಂಗಳು ನಮಗೆ ಈ ಪ್ಲೇಟ್ಲೆಟ್ಟಿನ ಒಂದು ತೀವ್ರವಾದ ಒಂದು ಕೊರತೆ ಎದುರು ಕಾಣ್ತಾ ಇತ್ತು. ಆ ನಿಟ್ಟಿನಲ್ಲಿ ನಮಗೆ ರುಟೀನಾಗಿ ಎಷ್ಟು ಬೇಕಿತ್ತು ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಶಿಬಿರಗಳ ಅವಶ್ಯಕತೆ ಇತ್ತು. ಇದೇ ರೀತಿ ಅನೇಕ ಸಂಘ ಸಂಸ್ಥೆಗಳು ನಮ್ಮ ಜೊತೆ ಕೈ ಜೋಡಿಸ್ಕೊಂಡು ನಮ್ಮ ಮನವಿಗೆ ಸ್ಪಂದಿಸಿ ಇಂತಹ ಒಂದು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿಕೊಟ್ಟಿರೋದ್ರಿಂದ ನಮಗೆ ಆ ಬೇಡಿಕೆಯನ್ನು ಪೂರೈಕೆ ಮಾಡಲಿಕ್ಕೆ ಸಹಕಾರಿಯಾಯಿತು. ಅದೇ ರೀತಿ ಶಿವಾಜಿ ಯುವಸೇನೆ ಇರ್ಬೋದು ಅಥವಾ ಎಲ್ಲ ಊರುಗಳಲ್ಲೂ ಕೂಡ ಸಾಕಷ್ಟು ಸಂಘ ಸಂಸ್ಥೆಗಳು ಇರ್ತವೆ. ಅವೆಲ್ಲರೂ ಕೂಡ ಈ ಒಂದು ಬೇಡಿಕೆಯನ್ನು ಅರಿತು ಕನಿಷ್ಠ ವರ್ಷಕ್ಕೆ ಒಂದೆರಡು ಬಾರಿ ಇಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಅಂತ ನಾನು ಹೇಳ್ತಾ, ಈಗಾಗಲೇ ಡಾಕ್ಟರ್ ಅಮೃತ್ ನಾಣೆ ಅವರು.
ಇದ್ರ ಮಾಡ್ತಾ ಇದ್ದಾರೆ, ಪ್ರೋಗ್ರಾಮ್ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಹಾಗೆ ರಕ್ತದಾನ ಅಂತ ಹೇಳಿದ್ರೆ ಇದು ಒಳ್ಳೆಯ ದಾನ. ಇದು ಆ್ಯಕ್ಚುಲಿ ಜನರಿಗೆ ತುಂಬ ಹೆಲ್ಪ್ ಆಗ್ತದೆ. ಹಾಗೆ ಇನ್ನು ಮುಂದೆ ಜನರಿಗೂ ತುಂಬ ಹೆಲ್ಪ್ ಆಗಲಿ ಅಂತೇಳಿ ಇವರ ಸಂಘ ಸಂಸ್ಥೆಯವರಿಗೂ ಎಲ್ಲರಿಗೂ ಸೇರಿಸಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ನಾವು ಜಾತ್ಯತೀತವಾಗಿ ಮತ್ತು ಪಕ್ಷಾತೀತವಾಗಿ ಕೆಲಸ ಮಾಡಬೇಕಾಗ್ತದೆ. ಅದು ಯಾವತ್ತೂ ನಾವು ಜಾತಿ ಮತ್ತು ಧರ್ಮದ ಆಧಾರದ ಮೇಲೆ ಅಥವಾ ರಾಜಕೀಯವನ್ನು ಮೂಲ ಉದ್ದೇಶ ಆಗಿ ಇಟ್ಕೊಂಡು ನಾವೇನಾದರೂ ಒಂದು ಯುವಕ ಸಂಘ, ಯುವತಿ ಮಂಡಳಿ, ಸ್ತ್ರೀಶಕ್ತಿ ಸ್ವಸಹಾಯ ಸಂಘಗಳಾಗಲಿ, ಮಹಿಳಾ ಸಮಾಜಗಳಾಗಲಿ, ಇನ್ನಿತರ ಯಾವುದೇ ಸಮಾಜ ಸೇವಾ ಸಂಸ್ಥೆಗಳಾಗಲಿ ಅದನ್ನು ಮಾಡಿದೇ ಆದಲ್ಲಿ ಅದಕ್ಕೆ ಹೆಚ್ಚು ಆಯುಷ್ ಇರೋದಿಲ್ಲ. ಅದು ಅರ್ಧದಲ್ಲೇ ಏನಾದರೂ ಒಂದು ಕಾರಣದಿಂದ, ಮನಸ್ತಾಪದಿಂದ, ಬೇರೆ ಪರ್ಯಾಯ ಇತರ ಸಾಮಾಜಿಕ ಕಾರಣಗಳಿಂದ ಅದು ಅದರ ಬೆಳವಣಿಗೆ ಕುಂಠಿತ ಆಗೋದು ಮಾತ್ರ ಅಲ್ಲ, ಅಂಥ ಸಂಘಗಳು ನಿಷ್ಕ್ರಿಯ ಆಗಿರೋದನ್ನು ಕೊಡಗು ಜಿಲ್ಲಾ ಮಟ್ಟದಲ್ಲಿ ನಾವು ನೋಡಿದ್ದೀವಿ. ಅದರಿಂದ ಈ ಒಂದು ಒಳ್ಳೆಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇನ್ನು ಇನ್ನೂ ಹೆಚ್ಚಿನ ಕಾರ್ಯಕ್ರಮ ಕಾರ್ಯಕ್ರಮಗಳು ಅವರಿಂದ ಆಗಬೇಕು, ಅದಕ್ಕೆ ನಮ್ಮ ಸಹಕಾರ ಇದೆ. ಅವರು ದಸರಾ ಪ್ರತಿ ವರ್ಷ ದಸರಾದಲ್ಲಿ ರಾಜ್ಯ ಮಟ್ಟದ ಒಂದು ಕಬಡ್ಡಿ ಪಂದ್ಯಾಟವನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಅದು ಒಂದು ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾಟವನ್ನು ಆಯೋಜನೆ ಮಾಡೋದಂದರೆ ಅವರು ನನಗೆ ಗೊತ್ತಿದೆ ಅವರಿಗೆ ಸರ್ಕಾರದಿಂದ ಏನು ಸಿಗ್ತದೆ ಮತ್ತು ಸಂಘ ಸಂಸ್ಥೆಗಳಿಂದ ಎಷ್ಟರ ಮಟ್ಟಿಗೆ ಅವರು ಜೇಬಿಂದ ದುಡ್ಡು ಹಾಕ್ಕೊಂಡು ಮಾಡಿದ್ದನ್ನು ನಾನು ಕಂಡಿದ್ದೀನಿ. ಅದರಿಂದ ಇನ್ನೂ ಹೆಚ್ಚಿನ ಸದಸ್ಯರನ್ನು ನೀವು ಸೇರ್ಪಡೆ ಮಾಡಬೇಕು ಅಣ್ಣಪ್ಪನವರೇ. ಯಾಕೆಂದರೆ ಸದಸ್ಯರು ಹೆಚ್ಚಿದ್ದಷ್ಟು ನೀವು ಪದಾಧಿಕಾರಿಗಳು ಒಂದು ಕಾರ್ಯಕ್ರಮ ಸಮ ಕಾರ್ಯಕಾರಿ ಸಮಿತಿ ಏನಿದೆ ಅದರ ಜೊತೆಗೆ ಹೆಚ್ಚಿನ ಸದಸ್ಯರನ್ನು ಒಳಗೊಂಡು ಇನ್ನೂ ಹೆಚ್ಚು ಕ್ರಿಯಾಶೀಲ ಜನಸ್ನೇಹಿ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ತಾವು ಬದ್ಧರಾಗಿ ಅದಕ್ಕೆ ಬೇಕಾದಂಥ ಎಲ್ಲ ಸಹಕಾರವನ್ನು ನಾನು ಕೊಡಲಿಕ್ಕೆ ಬದ್ಧ ಅಂತ ಹೇಳುವ ಒಂದು ಮಾತನ್ನು ಹೇಳ್ತಾ, ಜನಸ್ನೇಹಿಯಾದ ಸಮಾಜಮುಖಿಯಾದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಕ್ಕೆ ಮೊದಲನೇದಾಗಿ ಶಿವಾಜಿ ಯುವ ಸೇನೆಯ ಅಧ್ಯಕ್ಷರು ಮತ್ತು ಅವರ ಇಡೀ ತಂಡಕ್ಕೆ ನಾನು ಕೊಡಗು ಜಿಲ್ಲಾ ಯುವ ಒಕ್ಕೂಟದ ಮಾಜಿ ಅಧ್ಯಕ್ಷನಾಗಿ ಮತ್ತು ಈ ಕೊಡಗು ಜಿಲ್ಲಾ ಯುವ ಒಕ್ಕೂಟದ ಪ್ರಸ್ತುತ ಸಲಹೆಗಾರನಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಕೊಡಗು ಜಿಲ್ಲಾ ಯುವಜನ ಕ್ಷೇತ್ರದ ಸಮಸ್ತ ಯುವಜನತೆಯ ಪರವಾಗಿ ಅವರಿಗೆ ನಾನು ಸಲ್ಲಿಸ್ತಾ ಇದ್ದೇನೆ.
ಮತ್ತೊಂದು ವಿಚಾರ, ಒಂದು ಯುವಕ ಸಂಘವನ್ನು ಕಟ್ಟೋದು, ಅದನ್ನು ಮುನ್ನಡೆಸ್ಕೊಂಡು ಹೋಗೋದು, ಜೊತೆಗೆ ಯುವ ಯುವಕ ಸಂಘ ಯುವಜನ ಕ್ಷೇತ್ರದ ಮೂರು ಮುಖ್ಯ ಉದ್ದೇಶಗಳಂದರೆ ಸಮಾಜ ಸೇವೆ, ಕ್ರೀಡೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆ. ಈ ಸಮಾಜ ಸೇವೆ, ಕ್ರೀಡೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆ ಇದು ಮೂರನ್ನು ಕೂಡ ಸಮಾನವಾಗಿ ತೆಗೆದುಕೊಂಡು ಕಳೆದ ಕೆಲವು ವರ್ಷಗಳಿಂದ ಅವರು ಬಂದು ಹೇಳಿದರು, ನಮ್ಮ ಒಂದು ಯುವ ಯುವಕ ಸಂಘವನ್ನು ನಾವು ಗೋಣಿಕೊಪ್ಪದಲ್ಲಿ ಸ್ಥಾಪನೆ ಮಾಡ್ತಾ ಇದ್ದೀವಿ, ಅದಕ್ಕೆ ನಿಮ್ಮ ಪೂರ್ಣ ಸಹಕಾರವನ್ನು ಕೊಡಬೇಕು ಅಂತೇಳಿ. ಆ ಮೂಲಕ ಕೊಡಗು ಜಿಲ್ಲಾ ಸಹಕಾರ ಸಂಘಗಳ ಉಪನಿಂಬ ನಿಬಂಧಕರ ಕಚೇರಿಯಲ್ಲಿ ಅದನ್ನು ನೋಂದಾವಣೆಗೆ ನೋಂದಾವಣೆ ಮಾಡಿಕೊಟ್ಟಿದ್ದೀನಿ. ಹಾಗೆಯೇ ಅವರಿಗೊಂದು ಮತ್ತೊಂದು ಸಲಹೆಯನ್ನು ಕೂಡ ಇವತ್ತು ನಾನು ಕೊಡ್ತಾ ಇದ್ದೀನಿ. ಏನು ಅಂತೇಳಿದರೆ, ಸರ್ಕಾರದಿಂದ ಕೆಲವು ಇಂಥ ಮಹತ್ತರವಾದ ಕಾರ್ಯಕ್ರಮಗಳಿಗೆ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ನೆಹರು ಯುವ ಕೇಂದ್ರ ಕೊಡಗು ಮಡಿಕೇರಿ ಇವರ ಮುಖಾಂತರ ಕ್ರೀಡೆ, ಸಂಸ್ಕೃತಿ, ಸೇವೆ ಇದೆಲ್ಲದಕ್ಕೂ ಕೂಡ ಅನುದಾನ ಇರುತ್ತೆ. ಅದರಿಂದ ಇವರು ತಾಲೂಕು ಯುವಕೂಟ ವಿರಾಜಪೇಟೆ ಮತ್ತು ಕೊಡಗು ಜಿಲ್ಲಾ ಯುವಕೂಟದಲ್ಲಿ ಸದಸ್ಯತ್ವವನ್ನು ಪಡ್ಕೋಬೇಕು. ಆ ಮೂಲಕ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ನೆಹರು ಯುವ ಕೇಂದ್ರದಲ್ಲಿ ಅವರು ಸಂಯೋಜನೆಯನ್ನು ಮಾಡಿಕೊಂಡ್ರೆ ಅವರಿಗೆ ಬೇಕಾದಂಥ ಪೂರ್ಣ ಒಂದು ಸಹಕಾರವನ್ನು ಕೊಡಗು ಜಿಲ್ಲಾ ಯುವಕೂಟ ಮತ್ತು ವಿರಾಜಪೇಟೆ ತಾಲೂಕು ಯುವಕೂಟದ ಮುಖಾಂತರ ಕೊಡಲಿಕ್ಕೆ ಬದ್ಧ ಅಂತೇಳುವ ಒಂದು ಮಾತನ್ನು ಕೂಡ ಇವತ್ತು ಅವರಿಗೆ ನಾನು ಆಶ್ವಾಸನೆ ಕೊಡ್ತಾ ಇದ್ದೀನಿ. ಒಂದು ಸಂಘವನ್ನು ಗ್ರಾಮ ಮಟ್ಟದಲ್ಲಿ ನಾನು ಕೂಡ ಪ್ರತಿಭಾ ಯುವಕ ಸಂಘ ಅರವತ್ತೊಕ್ಲು ಈ ಒಂದು ಸಂಸ್ಥೆಯನ್ನು ಗ್ರಾಮ ಮಟ್ಟದಲ್ಲಿ ಮಾಡಿ ಸುಮಾರು ಹದಿನೈದು ಸಂಘಟನೆಯಲ್ಲಿ ಕೆಲಸ ಮಾಡಿ ಆ ಮುಖಾಂತರ ವಿರಾಜಪೇಟೆ ತಾಲೂಕು ಯುವಕೂಟ ಮತ್ತು ಕೊಡಗು ಜಿಲ್ಲಾ ಯುವಕೂಟದ ಅಧ್ಯಕ್ಷನಾಗಿ ಇವತ್ತು ಸಲಹೆಗಾರನಾಗಿ ರಾಜ್ಯೋತ್ಸವ ಪ್ರಶಸ್ತಿವರೆಗೂ ಬರಲಿಕ್ಕೆ ಮೂಲ ಕಾರಣ ಮತ್ತು ಪ್ರೇರಣೆ ನಾವು ಗ್ರಾಮ ಮಟ್ಟದಲ್ಲಿ ಮಾಡಿದಂಥ ಒಂದು ಯುವಕ ಸಂಘ.
ಮೊದಲನೇ ರಕ್ತದಾನ ಶಿಬಿರ ನಿಮಗೆ ಒಳ್ಳೆಯದಾಗಲಿ. ಇದನ್ನು ಈ ವರ್ಷನೇ ಮಾಡದೆ ವರ್ಷ ವರ್ಷವೂ ಇದನ್ನು ಮುಂದುವರ್ಸ್ಕೊಂಡು ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ರಕ್ತದಾನ ಮಹತ್ವದ ದಾನ, ಅದಕ್ಕೆ ಭಾಳ ಇದಿದೆ. ಹಾಗೆ ಏನಂದರೆ ಒಬ್ಬ ವ್ಯಕ್ತಿ ಒಂದು ವರ್ಷಕ್ಕೆ ನಾಲ್ಕು ಸರಿ ರಕ್ತದಾನ ಮಾಡ್ಬೋದು, ಅದು ಗಂಡಸರಲ್ಲಾದರೆ. ಅದರಲ್ಲಿ ಏನು ಉಪಯೋಗ ಅಂದರೆ ನಮ್ಮಲ್ಲಿ ಆ ರಕ್ತ ಹೋಗಿ ಹೊಸ ರಕ್ತ ಬರ್ತದೆ. ಮತ್ತು ಏನಾಗುತ್ತೆ, ನಮ್ಮೊಂದು ಹುಮ್ಮಸ್ ಬರುತ್ತೆ, ಅಂದರೆ ನ್ಯೂ ಬ್ಲಡ್ ಬರುತ್ತೆ. ಇನ್ನೊಂದು ಏನಾಗುತ್ತೆ ಅಂದರೆ ರಕ್ತ ತಗೊಂಡ್ಮೇಲೆ ಅವರು ಅದನ್ನು ಕು ಫುಲ್ ಟೆಸ್ಟ್ ಮಾಡಿ ಚೆಕ್ ಮಾಡಿ ಇದು ಮಾಡ್ತಾರೆ, ಒಂದು ಫಾರ್ಮ್ ಬರ್ಸ್ಕೊಳ್ತಾರೆ. ಆ ಫಾರ್ಮಲ್ಲಿ ನಿಮಗೆ ಹೇಳಿರ್ತಾರೆ ಏನೋ ಡಿಸೀಸ್ ಇದ್ದರೆ ನಿಮ್ಗೆ ಇಂಟಿಮೇಟ್ ಮಾಡ್ತೀವಿ. ಅದನ್ನು ಅವ್ರು ಏನು ಮಾಡ್ತಾರೆ, ಏನಾದರೂ ಡಿಸೀಸ್ ಇದ್ದಾಗ ನಿಮಗೆ ಇಂಟ್ರಿ ಇಂಟಿಮೇಟ್ ಮಾಡ್ತಾರೆ. ಅದರಿಂದ ನಿಮಗೆ ಒಂದು ಏನಾದರೂ ರೋಗ ಇದ್ದರೆ ನಿಮಗೆ ಗೊತ್ತಾಗುತ್ತೆ. ಮತ್ತು ಇದನ್ನು ಹಾಬಿಯಾಗಿ ಬಳಸ್ಕೋಬೇಕು ಅಂತ ಕೇಳ್ಕೊಳ್ತೀನಿ. ಯಾಕಂದರೆ ಇವಾಗ ಈ ಡೆಂಗ್ಯೂ ಟೈಮಲ್ಲಿ ರಕ್ತದ ಕೊರತೆ ಭಾಳ ಇದೆ. ಯಾಕಂದರೆ ಪ್ಲೇಟ್ಲೆಟ್ಸ್ ಅದಕ್ಕೆ ಲೈಫ್ ಇರೋದು ಬರೀ ಐದು ದಿನ ಮಾತ್ರ. ಸೊ ಆವಾಗ ಏನಾಗುತ್ತೆ, ಈ ಜಾಸ್ತಿ ಬಂದಾಗ ಬ್ಲಡ್ ಸಿಗದಾಗುತ್ತೆ. ಸೊ ಹಂಗಾಗಿ ಪೇಷಂಟ್ಸ್ಗೆ ಭಾಳ ತೊಂದರೆ ಆಗುತ್ತೆ. ಮತ್ತು ಬ್ಲಡ್ಗೂ ಅಷ್ಟೇ, ಅದಕ್ಕೊಂದು twenty five to days to thirty days ಮಾತ್ರ ಲೈಫ್ ಇರುತ್ತೆ. ಸೊ ಈ ಥರ ಬ್ಲಡ್ ಕೊರತೆ ಆದಾಗ ಏನಾದರೂ ಸಪೋಸ್ ಆಕ್ಸಿಡೆಂಟ್ ಕೇಸು ಆ ಥರ ಬಂದಾಗ ರಕ್ತ ಇಲ್ದಂಗೆ ಆಗದೆ ಅವರು ಸಾವನ್ನಪ್ಪ ಸಾವನ್ನಪ್ಪ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಎಲ್ಲರೂ ಇದನ್ನ ಹವ್ಯಾಸವಾಗಿ ತಗೊಂಡು ಒಂದು ವರ್ಷಕ್ಕೆ ಎರಡು ಅಥವಾ ಕನಿಷ್ಠ ಎರಡು ಅಥವಾ ಮೂರು ಸರಿ ರಕ್ತದಾನ ಮಾಡಬೇಕು ಅಂತ ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.
ಮಹಾ ರಕ್ತದಾನಿಗಳಿಗೆ ನಮಸ್ಕರಿಸುತ್ತಾ, ನಾವು ಏನು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ, ಈ ರಕ್ತದಾನದ ಮಹತ್ವ ಏನು, ಈ ರಕ್ತದಾನದಿಂದ ಏನೇನು ಉಪಯೋಗ ಇದೆ, ಯಾರಿಗೆ ಉಪಯೋಗ ಇದೆ, ಬಾಣಂತಿಯರಾಗಲಿ, ಹೆಣ್ಣು ಮಕ್ಕಳಿಗಾಗಲಿ, ಬಡ ರೋಗಿಗಳಿಗೆ ಯಾವ ರೀತಿಯೆಲ್ಲ ಉಪಯೋಗ ಆಗ್ತದೆ ಅನ್ನುವಂಥ ಮಹತ್ವವನ್ನು ನಮ್ಮ ಡಾಕ್ಟರ್ ಅಮೃತ್ ನಾಣಯ್ಯವರು ತಿಳಿಸ್ಕೊಟ್ಟಿರ್ತಾರೆ. ಅದೇ ರಕ್ತದಾನ, ರಕ್ತವನ್ನು ಹೇಗೆ ಶೇಖರಿಸಬೇಕು, ಹೇಗೆ ಸಂಸ್ಕರಿಸಬೇಕು ಎನ್ನುವುದನ್ನು ನಮ್ಮ ಮಡಿಕೇರಿ ರಕ್ತನಿಧಿ ಘಟಕದ ಮುಖ್ಯಸ್ಥರಾದ ಶ್ರೀ ಕರುಂಬಯ್ಯನವರು ನಮಗೆ ಪರಿಪೂರ್ಣವಾಗಿ ಎಲ್ಲ ತಿಳಿಸ್ಕೊಟ್ಟಿರ್ತಾರೆ. ಅದೇ ರೀತಿ ವೇದಿಕೆಯಲ್ಲಿ ಎಲ್ಲ ಗಣ್ಯರು ಅವರವರ ಅನಿಸಿಕೆಗಳನ್ನ ತಿಳಿಸಿ ನಮಗೆ ರಕ್ತದಾನದ ಮಹತ್ವವನ್ನು ಒಳ್ಳೆ ರೀತಿಯಲ್ಲಿ ತಿಳಿಸಿಕೊಟ್ಟಿರ್ತಾರೆ. ಮತ್ತು ಇಲ್ಲಿ ಬಂದಿರುವ ಎಲ್ಲ ರಕ್ತದಾನಿಗಳಿಗೆ ನಮಸ್ಕರಿಸ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೀನಿ.
ಇರುವ ರಕ್ತದಾನ ಶಿಬಿರವು ಒಂದು ಮಹತ್ವದ ಒಂದು ಯೋಜನೆ ಆಗಿದೆ. ರಕ್ತದಾನ ಅಂದರೆ ಜೀವದಾನ ಅಂತ ಅಂತ ಹೇಳ್ಬೋದು. ಈ ರಕ್ತದ ಕೊರತೆಯಿಂದಾಗಿ ಎಷ್ಟೋ ರೋಗಿಗಳು ಸಾವನ್ನಪ್ಪಿರುತ್ತಾರೆ. ಈ ರಕ್ತದ ಈ ಶಿಬಿರದಿಂದ ತುಂಬ ರಕ್ತಗಳನ್ನು ಶೇಖರಿಸಿದರೆ ಅದು ಸಂಬಂಧಪಟ್ಟ ರೋಗಿಗಳಿಗೆ ಅದು ತಲುಪಿ ಅವರ ಜೀವ ಉಳಿಯುತ್ತದೆ. ಅಂಥ ಒಂದು ಕಾರ್ಯ, ಮಹಾನ್ ಕಾರ್ಯವನ್ನು ಶ್ರೀ ಶಿವಾಜಿ ಸೇನೆಯವರು ಹಮ್ಮಿಕೊಂಡಿರ್ತಾರೆ. ಅವರಿಗೆ ನಾನು ತುಂಬ ಅಭಿನಂದನೆ ಸಲ್ಲಿಸ್ತಿದ್ದೇನೆ. ಇದೇ ರೀತಿ ಇವರು ಇನ್ನು ಮುಂದಕ್ಕೂ ಈ ಥರ ಶಿಬಿರಗಳನ್ನು ನಡೆಸಿ ರಕ್ತದ ಶೇಖರಣೆಗೆ ಅನುವು ಮಾಡಿಕೊಡಲಿ ಅಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಅರುಣ್ ಕುಮಾರ್ದಲ್ಲಿ ಇಲ್ಲಿ ತನಕ ನಾನು ಮೂವತ್ತೊಂದು ಬಾರಿ ರಕ್ತದಾನ ಮಾಡಿದ್ದೇನೆ. ರಕ್ತದಾನ ಮಾಡೋದ್ರಿಂದ ಒಂದು ಜೀವ ಉಳಿಸ್ಬೋದು, ಸಮಾಜಕ್ಕೆ ಒಂದು ಸೇವೆ ಮಾಡಬಹುದು. ಎಲ್ಲರೂ ರಕ್ತದಾನ ಮಾಡಬೇಕು. ಯುವಕರು ಮುಂದೆ ಬರಬೇಕು. ಪ್ರತಿ ಬಾರಿ ಕೊಟ್ಟವರೇ ರಕ್ತದಾನ ಮಾಡೋದು, ಹೊಸಬರು ಬರುತ್ತಾ ಇಲ್ಲ, ಹೊಸ ಮುಖ ಬರಬೇಕು. ರಕ್ತದಾನ ಮಾಡೋದ್ರಿಂದ ಎಲ್ಲರ ಆರೋಗ್ಯವು ಉತ್ತಮವಾಗಿರುತ್ತದೆ.
ನಮಸ್ಕಾರ, ನಾನು ಅಣ್ಣಪ್ಪ, ಶಿವಾಜಿ ಯುವಸೇನೆ ಅಧ್ಯಕ್ಷ. ನಮ್ಮ ಶಿವಾಜಿ ಯುವಸೇನೆಯನ್ನು ನಾವು ಪ್ರಾರಂಭಿಸಿ ಈಗ ಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಿದ್ದೇವೆ. ಈ ಮೂರು ವರ್ಷಗಳಿಂದ ನಾವು ಕ್ರೀಡಾ ಮತ್ತು ಸಾಮಾಜಿಕ ಕ್ಷೇತ್ರಗಳಲ್ಲಿ ನಮ್ಮನ್ನು ತೊಡಗಿಸಿಕೊಂಡಿದ್ದೆವು. ಈಗ ಈ ಮೂರನೇ ವರ್ಷಕ್ಕೆ ನಾವು ಪಾದಾರ್ಪಣೆ ಮಾಡುವ ಸಮಯದಲ್ಲಿ ಒಂದು ಒಂದು ಉತ್ತಮವಾದ ಒಂದು ಕಾರ್ಯವನ್ನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಒಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಈ ಶಿಬಿರಕ್ಕೆ ನಮ್ಮ ಗೋಣಿಕೊಪ್ಪಲಿನ ಸುತ್ತಮುತ್ತಲಿನ ಎಲ್ಲ ನಾಗರಿಕರು ತುಂಬ ರೀತಿಯಲ್ಲಿ ಸಹಕಾರ ನೀಡಿರ್ತಾರೆ. ಅದೇ ರೀತಿ ಇಂದು ಈಗ ಬೆಳಗಿನ ರಕ್ತದಾನ ಶಿಬಿರದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಈ ಗೋಣಿಕೊಪ್ಪದ ವೈದ್ಯರಾದ ಉತ್ತಮ ಒಂದು ವೈದ್ಯರಾದ ಶ್ರೀ ಅಮೃತ್ ನಾರಾಯಣರು ಬಂದಿದ್ದರು. ಅವರು ನಮಗೆ ಒಳ್ಳೆಯ ಒಂದು ಸಪೋರ್ಟ್ ಮಾಡಿ ನಮಗೆ ಉತ್ತಮ ರೀತಿಯಲ್ಲಿ ಸಪೋರ್ಟ್ ಮಾಡ್ತಾಯಿದ್ದಾರೆ. ಅದೇ ರೀತಿ ಎಲ್ಲ ಗಣ್ಯ ವ್ಯಕ್ತಿಗಳು ಆಗಮಿಸಿ ನಮಗೆ ಶುಭ ಕೋರಿದ್ದಾರೆ. ಇವರಿಗೆಲ್ಲರಿಗೂ ನಮ್ಮ ಸಂಘಟನೆ ಪ್ರಯುಕ್ತ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇವೆ. ಧನ್ಯವಾದಗಳು.
ಇವತ್ತು ಆ, ಶಿವಾಜಿ ಯುವ ಸೇನೆಯ ಒಂದು ನೇತೃತ್ವದಲ್ಲಿ ಆ, ನಾವು ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಆರ್ಗನೈಸ್ ಮಾಡಿದ್ದೀವಿ, ಬ್ಲಡ್ ಡೊನೇಷನ್ ಕ್ಯಾಂಪ್. ನಿಮಗೆ ಗೊತ್ತಿರಂಗೆ ಇವಾಗ ಜಿಲ್ಲೆಯಲ್ಲಿ ಆ, ಡೆಂಗೂವಿನ ಪ್ರಭಾವ ಜಾಸ್ತಿ ಆಗ್ತಾ ಇದೆ. ಪೇಷಂಟ್ಸ್ಗೆ ಪ್ಲೇಟ್ಲೆಟ್ ಅಂಶ ಬೇಕಾಗ್ತಾ ಇದೆ. ಹೀಗೆ ಪ್ಲೇಟ್ಲೆಟ್ ಬೇಕಾದಾಗ ನಾವು ಎಲ್ಲರನ್ನೂ ಮಡಿಕೇರಿಗೆ ಹೋಗಿ, ಮೈಸೂರಿಗೆ ಹೋಗಿ ಅಂತ ಕಳಿಸ್ತಾ ಇದ್ದೀವಿ. ಹಾಗೆ ಈ ಥರ ಏನಕ್ಕೆ ಆಗ್ತಾ ಇದೆ ಅಂತ ಹೇಳಿದರೆ, ನಮಗೆ ಬ್ಲಡ್ದು ಬ್ಲಡ್ ಬ್ಯಾಂಕ್ದು ಫೆಸಿಲಿಟೀಸ್ ಕಮ್ಮಿ ಇದೆ, ಬ್ಲಡ್ ಸ್ಟೋರೇಜ್ ಯೂನಿಟ್ದು ಅವಶ್ಯಕತೆ ಇದೆ. ಹಾಗೆ ಜನರು ಹೆಚ್ಚಿನಾಗಿ ಬ್ಲಡ್ ಅರ್ಹತೆ ಇರಬೇಕು, ಅವ್ರಿಗೆ ಅರ್ ತಿಳ್ಕೊಳ್ಬೇಕು, ಹಾಗೆ ಬಂದು ಬ್ಲಡ್ ಡೊನೇಷನ್ ಮಾಡಬೇಕು. ಸೊ ಇದೊಂದು ಪಬ್ಲಿಕ್ ಅವೇರ್ನೆಸ್ ಪ್ರೋಗ್ರಾಮು ಹೌದು, ಹಾಗೂ ಒಂದು ಡೊನೇಷನ್ ಕ್ಯಾಂಪು ಆಗಿ ಇವರು ನಡೆಸ್ತಾ ಬಂದಿದ್ದಾರೆ. ಹೀಗೆ ಮುಂದಕ್ಕೆ ಹಲವಾರು ಆರ್ಗನೈಸೇಷನ್ಸ್ಗಳು ಮುಂದೆ ಬರಬೇಕು, ಬ್ಲಡ್ ಡೊನೇಷನ್ ಕ್ಯಾಂಪ್ ಜಾಸ್ತಿ ಆಗಬೇಕು, ಜನರಿಗೆ ತಿಳುವಳಿಕೆ ಬರಬೇಕು ಅಂತ ಹೇಳೋ ಮುಖಾಂತರದಲ್ಲಿ ಎಲ್ಲರಿಗೂ ನಂದು ಆ, ಅಭಿನಂದನೆಗಳು ಆ, ಹೇಳ್ತಾ ನಂದೊಂದು ಎರಡು ಮಾತನ್ನ.
ಶಿವಾಜಿ ಯುವ ಸೇನೆ ಇವರು ನಡೆಸುವಂತಹ ಈ ಒಂದು ರಕ್ತದಾನ ಶಿಬಿರದಲ್ಲಿ ನಾವು ಪಾಲ್ಗೊಂಡಿದ್ದೀವಿ. ಇದು ನಂದು ಎರಡನೇ ಸತಿ. ನಾವು S K S S F Vikaya ಯುವಕರು, ನಾವು ಮೂರು ಜನ ಬಂದಿದ್ದೀವಿ. ನಮ್ಮ ಜೊತೆ ನಮ್ಮ ಶಿವಾಜಿ ಯುವ ಸೇನೆದ ಅಧ್ಯಕ್ಷರಿದ್ದಾರೆ. ತುಂಬ ಸಂತೋಷ. ಈ ಒಂದು ಕಾರ್ಯ ಕಾರ್ಯಕ್ರಮ ಬಂದಿದೆ, ಅದಕ್ಕೆ ಧನ್ಯವಾದಗಳು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.